Good evening guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you ಅಂತ ಹೇಳ್ತೀನಿ. ಮತ್ತು ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಬರೀ ವಿಡಿಯೋ ನೋಡಿಕೊಂಡು ಹೋಗ್ತಾ ಇರೋರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮ ಕಡೆಯಿಂದ ಇನ್ನಷ್ಟು ಜನಕ್ಕೆ ಈ ವಿಡಿಯೋ ರೀಚ್ ಆಗತ್ತೆ. ಆ ಕಾರಣದಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇನ್ನು ಇದೇ ಮೊದಲನೇ ಬಾರಿಗೆ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಬರ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ನಾನು ವೀಡಿಯೋಸ್ ಹಾಕಿದ ಕೂಡಲೇ ನಿಮ್ಗೆ ಅಪ್ಡೇಟ್ ಸಿಗುತ್ತೆ. So you will be updated with all the latest videos. ಆದರೆ ಈಗಲೂ ಕೂಡ ನನ್ನ ರಾಶಿಯಲ್ಲಿ ಬಂದಿರೋ ವ್ಯೂಸು ಆಲ್ಮೋಸ್ಟ್ ನಾಲ್ಕು ಲಕ್ಷ ವ್ಯೂಸ್ ಆಗಿದೆ. ಅದರಲ್ಲಿ ಸಬ್ಸ್ಕ್ರೈಬ್ ಆಗಿರೋರು ಕೇವಲ ಎರಡು ಪರ್ಸೆಂಟ್ ಮಾತ್ರ. ಇನ್ನು ತೊಂಬತ್ತೆಂಟು ಪರ್ಸೆಂಟ್ ಜನ ಬರೀ ನೋಡ್ತಾ ಇದ್ದಾರೆ ವಿಡಿಯೋಸ್ನ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ನೀವು ಸಬ್ಸ್ಕ್ರೈಬ್ ಆದರೆ ಇನ್ನಷ್ಟು ಜನಕ್ಕೆ ವಿಡಿಯೋ ರೀಚ್ ಆಗತ್ತೆ ಅಷ್ಟೇ. ಆ ಕಾರಣದಿಂದ ನಿಮಗೆ ಹೇಳ್ತಾ ಇದ್ದೀನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಇನ್ನು ಇವತ್ತು ನಾನು ಕಟಕ ರಾಶಿಯ ಸಹಜ ಗುಣ ಸ್ವಭಾವಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಕಟಕ ರಾಶಿಯು ಕಾಲಪುರುಷ ಕುಂಡಳಿಯಲ್ಲಿ ನಾಲ್ಕನೇ ರಾಶಿ. ಇದರ ಚಿಹ್ನೆ ಬಂದು ಕ್ರ್ಯಾಬ್, ಏಡಿ ಅಂತ ಹೇಳ್ತೀವಿ. ಹೇಡಿ ಅಲ್ಲ, ಏಡಿ. ಇದು ಒಂದು ಪ್ರಾಣಿ, ಅಂದರೆ ಬೀಚ್ಗಳಲ್ಲಿ, ಸಮುದ್ರದ ತೀರಗಳಲ್ಲಿ ಇದು ಸಿಗತ್ತೆ. ಕಟಕ ರಾಶಿಯು ಒಂದು ಬ್ರಾಹ್ಮಣ ತತ್ವದ ರಾಶಿಯಾಗಿರುತ್ತೆ. ಈ ರಾಶಿ ರಾತ್ರಿ ಹೊತ್ತು ಬಹಳ ಶಕ್ತಿಶಾಲಿಯಾಗಿರುತ್ತೆ ಮತ್ತು ಪರಶಾರ ಶಾಸ್ತ್ರದ ಪ್ರಕಾರ ಈ ರಾಶಿಗೆ ಹಲವು ಕಾಲುಗಳಿರುತ್ತದೆ ಅಂತ ಕೂಡ ಹೇಳ್ತಾರೆ. ಇದು ಒಂದು ಜಲತತ್ವ ರಾಶಿಯಾಗಿರುತ್ತೆ ಮತ್ತು ಇದರ ಅಧಿಪತಿ ಬಂದು ಚಂದ್ರ. ಈ ರಾಶಿಯು ಸಾತ್ವಿಕ ಗುಣ ಹೊಂದಿರುತ್ತೆ. ಸಾತ್ವಿಕ ಅಂತಂದ್ರೆ ಪ್ಯೂರ್ ಹಾರ್ಟ್ ಅಂತ, ನಿರ್ಮಲ ಮನಸ್ಸು, ಯಾವುದೇ ರೀತಿ ಕಲುಷಿತ ಭಾವನೆಗಳು ಇರೋದಿಲ್ಲ, ಎಲ್ಲರನ್ನೂ ಸಮನಾಗಿ ಕಾಣ್ತಾರೆ, ಎಲ್ಲರಿಗೂ ಒಂದೇ. ಊಟ ತಂದ್ರೆ ಹಂಚಿದ್ರೆ ಅಲ್ಲಿರೋ ಅಷ್ಟು ಜನಕ್ಕೂ ಹಂಚ್ತಾರೆ, ಇವರಿಗೆ ಊಟ ಇಲ್ಲದಂತಾದ್ರೂ ಪರವಾಗಿಲ್ಲ, ಎಲ್ಲರಿಗೂ ಹಂಚ್ತಾರೆ. ಈ ರಾಶಿಯ ಅಧಿಪತಿಯೇ ಚಂದ್ರ. ನಾವು ಚಂದ್ರನನ್ನು ಕಾಲಪುರುಷ ಕುಂಡಳಿಯಲ್ಲಿ ತಾಯಿಗೆ ಹೋಲಿಸ್ತೀವಿ. ತಾಯಿ ಯಾವತ್ತಿಗೂ ಮಕ್ಕಳೊಂದಿಗೆ, ಬೇರೆ ಮಕ್ಕಳೊಂದಿಗೇನೂ ಭೇದ ಭಾವ ಮಾಡೋದಿಲ್ಲ. ಇದು ಒಂದು ಪ್ರಿಸ್ತೋದಯ ರಾಶಿ, ಅಂದರೆ ಕಾಲು ಮೊದಲಾಗಿ ಹುಟ್ಟುವ ರಾಶಿ ಅಂತ ಹೇಳ್ತೀವಿ. ಈ ರಾಶಿಯವರು ಎಮೋಷನಲ್ ಪೀಪಲ್, ಬಹಳ ಎಮೋಷನಲ್ ಪೀಪಲ್, ಅಂದ್ರೆ ಭಾವನಾತ್ಮಕ ವ್ಯಕ್ತಿಗಳು. ಮತ್ತು ಇವರು ಬಹಳ ಕೇರಿಂಗ್ ಪರ್ಸನಾಲಿಟಿ, ಕಾಳಜಿ ಇಟ್ಕೊಂಡಿರ್ತಾರೆ. ಯಾರನ್ನಾದರೂ ಆಗಲಿ ಒಂದು ಕಾಳಜಿ ಇರುತ್ತೆ. ರೋಡಲ್ಲಿ ಹೋಗ್ತಾ ಇರುವಾಗ ಯಾರಾದರೂ ರೋಡ್ ಕ್ರಾಸ್ ಮಾಡ್ತಾ ಇದ್ರೆ, ಅವ್ರು ನೋಡದೆ ಗಾಡಿ ಬರ್ತಾ ಇದ್ರೆ ಆ ಕಡೆ, ಇವರು ಅವ್ರನ್ನ ಸ್ಟಾಪ್ ಮಾಡಿ ಅಷ್ಟು ಕಾಳಜಿ ತೋರಿಸ್ತಾರೆ. ಇವರು ಅಷ್ಟು ಎಮೋಷನಲ್ ಇರ್ತಾರೆ. ಇವರು ಎಷ್ಟು ಎಮೋಷನಲ್ ಅಂತಂದ್ರೆ, ಒಂದು ನಾಯಿ ಹೊಟ್ಟೆ ಹಸ್ಕೊಂಡು ಚೀರಾಡ್ತಿದ್ರೆ ಗೋಳಾಡ್ತಿದ್ರೆ ಇವ್ರಿಗೆ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ. ಊಟ ತಗೊಂಡೋಗಿ ಹಾಕ್ತಾರೆ, ಊಟ ತಗೊಂಡೋಗಿ ಹಾಕಿದ ಮೇಲೆ ಅದು ಗಬಗಬ ಅಂತ ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತಲ್ಲ, ಅವಾಗ ಇವ್ರಿಗೆ ಅಳುನೇ ಬಂದ್ಬಿಡುತ್ತೆ. ಅಷ್ಟೇ ಯಾಕೆ, ಒಂದು ಫಿಲಮ್ಗೆ ಹೋದ್ರೆ ಅಲ್ಲಿ ಏನಾದರೂ ಒಂದು ಎಮೋಷ್ನಲ್ ಸೀನ್ ಬಂದ್ರೆ ಇವ್ರ ಕಣ್ಣಲ್ಲಿ ಫಸ್ಟ್ ಆಫ್ ಆಲ್ ನೀರು ಬಂದೇ ಬಿಟ್ಟಿರುತ್ತೆ. ಮತ್ತು ಇವ್ರು ಯಾವುದಾದ್ರೂ ಎಮೋಷ್ನಲ್ ಮೂವಿಗೆ ಹೋದ್ರೆ ಕಣ್ಣಲ್ಲಿ ನೀರು ಹಾಕ್ತೆ ಆಚೆ ಬರೋದೇ ಇಲ್ಲ ಇವರು. ಮೊದಲೇ ಹೇಳ್ದಂಗೆ ಇವರು ಚಂದ್ರನ ಅಧಿಪತ್ಯದಲ್ಲಿರೋದ್ರಿಂದ ತಾಯಿಯ ಗುಣ ಹೊಂದಿರ್ತಾರೆ. ತಾಯಿ ಯಾರಿಗೂ ಭೇದ ಭಾವ ಮಾಡಲ್ಲ, ಆಗ್ಲೇ ಹೇಳಿದ್ದೀನಿ. ಅದೇ ರೀತಿ ಎಲ್ಲರಿಗೂ ಒಂದೇ. ಇವರು ಫ್ರೆಂಡ್ ಗ್ರೂಪಲ್ಲೂ ಅಷ್ಟೇ, ಇವರು ಒಂಥರ ಕೇರಿಂಗ್ ಪರ್ಸನಾಲಿಟಿ. ಒಂದು ನಾಲ್ಕು ಜನ ಇದ್ದಾರೆ ಅಂತಂದ್ರೆ ಒಬ್ಬೊಬ್ಬರು ಒಂದು ಗುಣ ಇದ್ರೆ ಈ ಕಟಕ ರಾಶಿಯವರು ಮಾತ್ರ ಆ ಗ್ರೂಪಿಗೆ ಒಂಥರ ತಾಯಿ ಇದ್ದಂತೆ. ಎಲ್ಲರಿಗೂ ಕೇರ್ ಮಾಡ್ತಾರೆ, ಯಾರಿಗೂ ಕೆಟ್ಟದ್ ಬಯಸೋದಿಲ್ಲ, ಎಲ್ಲರಿಗೂ ಈಕ್ವಲೆಂಟ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಎಮೋಷ್ನಲ್ ಆಗಿರ್ತಾರೆ ಎಲ್ಲರಿಗೂ, ಎಮೋಷ್ನಲ್ ಸಪೋರ್ಟ್ ಕೊಡ್ತಾರೆ ಎಲ್ಲರಿಗೂ. ಒಂದು ಸಿಂಪಲ್ ಆಗಿ ಹೇಳ್ತೀನಿ ನಾನು, ಈ ಕಟಕ ರಾಶಿಯಲ್ಲಿ ಹುಟ್ಟಿರೋರು ಎಸ್ಪೆಷಲಿ ಜಡ್ಜ್ಗಳಾಗಕ್ಕೆ ಸೂಟಬಲ್ ಅಲ್ವೇ ಅಲ್ಲ. ಜುಡಿಷಿಯರ್ಲಿ ಜಡ್ಜ್ಗಳಾಗಕ್ಕೆ ಸೂಟಬಲ್ ಅಲ್ವೇ ಅಲ್ಲ. ಯಾಕೆ ಅಂತಂದ್ರೆ ಇವರು ಎಲ್ಲರಿಗೂ ದಯ ಕೊಡುವಂತ ಜನ. ಇವರು ಕೊಲೆ ಮಾಡಿದಾನ ಆಯ್ತು ಬಿಡು, ಏನೋ ಹೆಚ್ಚು ಕಮ್ಮಿ ಆಗಿ ಅವನೇನೋ ಒಂದು ಸಿಚುವೇಶನ್ಗೆ ಸಿಕ್ಕಾಕೊಂಡು ಮಾಡಿರ್ತಾನೆ ಅಂತ ಯೋಚನೆ ಮಾಡಿರ್ತಾರೆ. ಆದರೆ ಆ ರೀತಿ ಮೆಂಟಾಲಿಟಿ ಜಡ್ಜ್ಗಳಿಗೆ ಇರಬಾರ್ದು. ಅವರು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋ ಮೆಂಟಾಲಿಟಿ ಇರಬೇಕು. ಆ ಕಾರಣದಿಂದ ಅದು ಸೂಟಬಲ್ ಅಲ್ಲ ಅಂತ ಹೇಳಿದ್ದು. ಇದು ಜಸ್ಟ್ ಎಕ್ಸಾಂಪಲ್. ಇವರ ದಯ ಜಾಸ್ತಿ ಇರುವಂಥ ಗುಣದಿಂದ, ಪಾರ್ಡನಿಂಗ್ ಕೆಪಾಸಿಟಿ ಜಾಸ್ತಿ ಇರೋದ್ರಿಂದ ಇವರು ಜೀವನದಲ್ಲಿ ಇನ್ನಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾರೆ. ತಪ್ಪು ಮಾಡ್ತಾನೆ ಇರೋರ್ನೇ ಕ್ಷಮಿಸಿ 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 ಮತ್ತೆ ಮತ್ತೆ ಅವರು ನಿಮ್ಮನ್ನ ಹರ್ಟ್ ಮಾಡೋಂಗ ನೀವು ಮಾಡ್ಕೊಳ್ತಾ ಇರ್ತೀರಿ ಕಟಕ ರಾಶಿಯವರಾಗಿದ್ರೆ. ತಾಯಿಯೊಂದಿಗೆ ಬಹಳ ಅಟ್ಯಾಚ್ಮೆಂಟ್ ಇರುತ್ತೆ. ಈಗ ತಂದೆ ತಾಯಿ ಇಬ್ಬರಲ್ಲಿ ಫೇವ್ರೇಟ್ ಅಂತ ಇದ್ದೇ ಇರ್ತಾರೆ, ಇಬ್ರು ಫೇವ್ರೇಟೇನೆ ಹೌದು. ಆದರೆ ಜಾಸ್ತಿ ಒಂದು ಕ್ಲೋಸ್ನೆಸ್ ಇರೋದು ಒಂದು ಪೇರೆಂಟ್ಗೆ ಇರುತ್ತೆ. ಕಟಕ ರಾಶಿಯವರಿಗೆ majority case ninety nine out of hundred people ತಾಯಿಯೊಂದಿಗೆ ಜಾಸ್ತಿ ಪ್ರೀತಿ ಇರುತ್ತೆ. ತಮ್ಮ ಎಲ್ಲ ವಿಚಾರಗಳನ್ನು ಅವ್ರ ಹತ್ರ ಶೇರ್ ಮಾಡ್ಕೊಳ್ತಾರೆ, ಅಷ್ಟು ಕ್ಲೋಸ್ ಆಗಿರ್ತಾರೆ ತಾಯಿ ಜೊತೆ. ಇನ್ನು ಒಂದು ಪರ್ಸೆಂಟ್ ಜನ ಅವರ ಜನ್ಮ ಜಾತಕದಲ್ಲಿ ಏನಾದರೂ ಸೂರ್ಯ ಬಹಳ ಚೆನ್ನಾಗಿದ್ದು ಅವರ ಜೊತೆ ಫ್ರೆಂಡ್ಲಿನೆಸ್ ಜಾಸ್ತಿ ಇದ್ರೆ ತಂದೆಗೆ ಅಟ್ಯಾಚ್ ಆಗಿರ್ತಾರೆ. ಬಟ್ ಮೆಜಾರಿಟಿ ತಾಯಿಯನ್ನೇ ಅನುಸರಿಸೋದು, ತಾಯಿಯ ಮಾತನ್ನೇ ಕೇಳೋದು, ತಾಯಿಯ ಮಾತನ್ನು ಯಾವುದೇ ಕಾರಣಕ್ಕೂ ಮೀರೋದಿಲ್ಲ. ಆದರೆ ಇವ್ರದ್ದು ಒಂಥರ ಫಿಕಲ್ ಮೈಂಡೆಡ್ ಬಿಹೇವಿಯರ್. ಯಾಕೆ ಅಂತಂದ್ರೆ ತಾಯಿ ಮಾತನ್ನು ಮೀರಲ್ಲ ಅಂತಾರೆ. ಬಟ್ ಅದೇ ರೀತಿ ಫ್ರೆಂಡ್ಸು ಇವ್ರು ತುಂಬಾ ಎಮೋಷನಲ್ ಆಗಿರೋದ್ರಿಂದ ಅವ್ರು ಏನನ್ನ ಕೇಳ್ಬಿಟ್ರೆ ಅವ್ರಿಗೆ ಮಾಡ್ಕೊಡೋದಕ್ಕೂ ರೆಡಿ ಇವರು. ಸೊ ತಾಯಿಯ ಮಾತನ್ನು ಮೀರ್ಲಾರ್ರು, ಫ್ರೆಂಡ್ಶಿಪ್ಗೆ ಸಹಾಯ ಮಾಡೋದನ್ನು ಮಾಡದೇ ಇರೋಕ್ಕಾಗಲ್ಲ. ಆ ಥರ ಫಿಕಲ್ ಅಂದ್ರೆ ಒಂದು ಇಂಡಿಸೈಸಿವ್ ಸಿಚುವೇಶನ್ಗಳಲ್ಲಿ ಇವ್ರು ಸಿಕ್ಕಾಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಪ್ರೀತಿಯ ವಿಚಾರದಲ್ಲಿ ಎಸ್ಪೆಷಲಿ ಇವರಷ್ಟು ನಂಬಿ ಮೋಸ ಹೋಗುವವರು ಜಾಸ್ತಿ ಬೇರೆ ಯಾರೂ ಇಲ್ಲ. ಇವರು ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಆಗ್ಬಿಡ್ತಾರೆ, ಇವರು ಅಟ್ಯಾಚ್ ಆಗ್ಬಿಡ್ತಾರೆ ಪರ್ಸನ್ಗೆ. ಅವನು ಏನು ಮಾಡಿದ್ರು ಅವನು ತಪ್ಪೇನಕ್ಕೆ ಮಾಡ್ದ ಅಂತ ಕಾರಣ ಹುಡುಕಿ ಅದನ್ನ ಪಾರ್ಡನ್ ಮಾಡೋದಕ್ಕೆ ಕಾರಣ ಹುಡುಕ್ತಿರ್ತಾರೆ. ಇವನು ತಪ್ಪು ಮಾಡಿದಾನೆ, ಈ ಕಾರಣದಿಂದ ತಪ್ಪು ಮಾಡಿದಾನೆ, he is punishable by this ಅಂತ ಯೋಚನೆ ಮಾಡಲ್ಲ ಇವರು. ತಪ್ಪು ಮಾಡಿದಾನೆ ಸರಿ, ಯಾವ ಕಾರಣಕ್ಕೆ ಮಾಡ್ದ, ಓಕೆ ಅದು ಒಂದು ಹ್ಯೂಮನ್ ರೀಸನ್ನು, ರಿಲೇಶನ್ಶಿಪ್ ಅಲ್ಲಿ ಇದ್ದು ಒಂದು ಹುಡುಗಿಯ ಬಾಯ್ ಫ್ರೆಂಡು ಅವಳನ್ನ ಅವಳಿಗೆ ಮೋಸ ಮಾಡಿ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಿದ್ದು ಅದು ಇವಳಿಗೆ ಗೊತ್ತಾದ್ರೂ ಏನೋ ಆಗಿದ್ದಾಗೋಯ್ತು ಬಿಡು ಅಂತ ಯೋಚನೆ ಮಾಡ್ತಾರೆ. ಅಷ್ಟು ಎಮೋಷ್ನಲ್ಲು, ಅಷ್ಟು ಕೇರಿಂಗು, ಅಷ್ಟು ಅಟ್ಯಾಚ್ಮೆಂಟು, ಅಷ್ಟು ಡಿಪೆಂಡೆಂಟ್ ಇವರು. ಮತ್ತೆ ಇವರಿಗೆ ಮೂಡ್ ಸ್ವಿಂಗ್ಸ್ ಜಾಸ್ತಿ, ಹುಡುಗ ಆಗಲಿ ಹುಡುಗಿ ಆಗಲಿ ಮೂಡ್ ಸ್ವಿಂಗ್ಸ್ ಜಾಸ್ತಿ. ಈಗಿದ್ದ ಮನಸ್ಥಿತಿ ಇನ್ನು ಐದು ನಿಮಿಷದಲ್ಲಿ ಇರೋದಿಲ್ಲ. ನಿಮ್ಮ ಜನ್ಮ ಜಾತಕದಲ್ಲೇನಾದರೂ ಚಂದ್ರ ಕೆಟ್ಟ ಸ್ಥಾನದಲ್ಲಿ ಕೂತಿದ್ರಂತೂ ಫುಲ್ಲಿ ಫಿಕಲ್ ಮೈಂಡೆಡ್. ಈಗ ಚೇಂಜ್ ಆಗ್ತಾನೆ ಇರುತ್ತೆ, ಡ್ವಿಂಡಲ್ ಆಗ್ತಾನೆ ಇರ್ತೀರ. ಈಗ ಒಂದು ಡಿಸಿಷನ್ ತಗೊಂಡಿರ್ತೀನಿ, ಇನ್ನು ಐದು ನಿಮಿಷ ಆದ್ಮೇಲೆ ಆ ಡಿಸಿಷನ್ ವ್ಯಾಲಿಡಿಟಿನೇ ಇಲ್ಲ, ಆ ಥರ ಇರ್ತದೆ. ಇನ್ನು ಎಸ್ಪೆಷಲಿ ಹುಡುಗಿಯರಿಗೆ, ಲೇಡೀಸ್ ಇರ್ತಾರಲ್ಲ, ಅವರಿಗೆ ಪೀರಿಯಡ್ ಸಮಯದಲ್ಲಿ ಬಹಳ ಹಾರ್ಮೋನಲ್ ಚೇಂಜಸ್ ಇರುತ್ತೆ, ಬಹಳ ಎಮೋಷನಲ್ ಆಗಿರ್ತಾರೆ ಇವರು. ಪೀರಿಯಡ್ಸ್ ಅಲ್ಲಿ ನಾರ್ಮಲ್ ಆಗಿ ninety nine percent of the people, ladies especially, ಅಳದೆ periods ಡೇಸ್ನ ಕಳೆದೇ ಇರೋದಿಲ್ಲ. ಮೂರು ದಿನ ಪೀರಿಯಡ್ ಇರುತ್ತಲ್ಲ, ಆ ಪೀರಿಯಡ್ ಅಲ್ಲಿ ಒಂದು ವಿಚಾರಕ್ಕಾಗಿ ಒಂದು ಬಾರಿಯಾದರೂ ಸರಿ, ಹಲವು ಬಾರಿಯಾದರೂ ಸರಿ ಅತ್ತೇ ಅತ್ತಿರ್ತಾರೆ. ಯಾರಿಗೂ ಕಾಣಿಸ್ದಂಗೆ ಹೋಗಿ ಟಾಯ್ಲೆಟ್ ಅಲ್ಲಾದ್ರೂ ಅತ್ತಿರ್ತಾರೆ. ನಿಮಗೆ ಜನರಲ್ ಕಾನ್ಸೆಪ್ಟ್ ಗೊತ್ತಿರ್ಬೋದು, ಪೀರಿಯಡ್ಸ್, ವಿಮೆನ್ ಪೀರಿಯಡ್ಸ್ ಸಿಗೋದೇನೆ, ಪೀರಿಯಡ್ಸ್ ಆಗೋದೇನೆ ವುಮೆನ್ಸ್ಗೆ ಚಂದ್ರನಿಂದಾನೇ ಆಗೋದು. ಆ ಚಂದ್ರನ ಸೈಕಲ್ಲಿಂದಾನೇ ವುಮೆನ್ಗೆ ಪೀರಿಯಡ್ಸ್ ಆಗೋದು. ಈಗ ಹೇಗೆ ಚಂದ್ರನ ಹತ್ತಿರ ಬರ್ತಿದ್ದಂಗೆನೆ ಅರ್ಥಲ್ಲಿ ಫ್ಲಡ್ಸ್ ಆಗತ್ತೆ, ಅದೇ ರೀತಿನೇ ಎಮೋಷ್ನಲಿ ಮತ್ತೆ ಈ ಸೈಕಲಾಜಿಕಲಿ ಚೇಂಜಸ್ ಆಗೇನೆ ಪೀರಿಯಡ್ಸ್ ಆಗೋದು ವಿಮೆನ್ಗೆ. ಅದೊಂದು ದೊಡ್ಡ ಟಾಪಿಕ್, ಅದಿವಾಗ ಬೇಡ. ಸೊ ಚಂದ್ರ ಆಕ್ಚುಲಿ ಪೀರಿಯಡ್ಸ್ಗೆ ತುಂಬಾ ಇಂಪ್ಯಾಕ್ಟ್ ಮಾಡ್ತಾನೆ. ಎಸ್ಪೆಷಲಿ ಕಟಕ ರಾಶಿಯವರು ಜಾಸ್ತಿ ಎಫೆಕ್ಟ್ ಆಗ್ತಾರೆ ಅದಕ್ಕೆ. ಇವರ ಈ ಎಮೋಷನಲ್ ಬಿಹೇವಿಯರ್ ಇಂದ ಏನಾಗುತ್ತೆ ಅಂತಂದ್ರೆ, ಇವ್ರ ಜೀವನದಲ್ಲಿ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಎರಡು ಹೆಜ್ಜೆ ಹಿಂದೆ ಇಡ್ತಾರೆ. ಯಾಕೆಂದ್ರೆ ಎಲ್ಲೆಲ್ಲೇ ಹೋಗ್ಲಿ ನೀವು ಎಮೋಷನಲ್ ಆಗಿ ಯೋಚನೆ ಮಾಡ್ತೀರಿ. ಕಾಂಪಿಟೇಟಿವ್ನೆಸ್ ಅಲ್ಲೂ ಕೂಡ ನೀವು ಎಮೋಷನಲ್ ಆಗಿ ಯೋಚನೆ ಮಾಡಿದ್ರೆ definitely you cannot be competitive and win. Business ಮಾಡ್ತಾ ಇದ್ರೆ ಬೇರೆಯವನು ನಿಮ್ಮ ಕಾಂಪಿಟೇಟರು ಅವ್ನು ಬಿಸ್ನೆಸ್ ಮಾಡ್ತಾ ಇದ್ದು ನಿಮಗೆ ಎಕ್ಸ್ಟ್ರೀಮ್ ಲಾಭ ಬರ್ತಾ ಇದ್ರೆ ನಿಮ್ದೇನೋ ಒಂದು ಟ್ರಿಕ್ ಇಂದ ಅಯ್ಯೋ ಅವನು ಗ್ಲಾಸ್ ಆಗ್ಬಿಟ್ಟು ಅವನು ಜೀವನ ನಡೆಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ ಕಟಕ ರಾಶಿಯವರು. ಮತ್ತೆ ಇವರಿಗೆ ಎಂಪತಿ ಅಂದರೆ ಸಹಾನುಭೂತಿ ತುಂಬಾ ಜಾಸ್ತಿ ಇವರಿಗೆ. ಇವರು ಕೂಡ ವೃಶ್ಚಿಕ ರಾಶಿಗೆ ಸ್ವಲ್ಪ ಕನೆಕ್ಟೆಡ್ ಇರ್ತಾರೆ. ಆದರೆ ಒಂದು ಡಿಫರೆನ್ಸ್ ವೃಶ್ಚಿಕ ರಾಶಿಗೂ ಇವರಿಗೂ ಏನು ಅಂತಂದ್ರೆ, ವೃಶ್ಚಿಕ ರಾಶಿಯವರು ಯಾರ ಮೇಲೂ ಅವಲಂಬಿತರಾಗಿರುವುದಿಲ್ಲ, they are independent. ಆದರೆ ಕಟಕ ರಾಶಿಯವರು ಡಿಪೆಂಡೆಂಟ್ ಆಗೇ ಇರ್ತಾರೆ ಯಾವಾಗಲೂ, ಅದೇ ಅವರ ಸಮಸ್ಯೆ. ಈಗ ನೀವು ಒಂದು ಏಡಿ ಕಾಯಿನ ನೋಡಿ, ಏಡಿನ ನೋಡಿದ್ರೆ ಏನನ್ಸುತ್ತೆ, ಅದನ್ನ ನೋಡಿದ್ರೆ ಭಯ ಹುಟ್ಟುಬಿಡುತ್ತೆ ನಿಮಗೆ ಆಕ್ಚುಲಿ. ಯಾಕಂದ್ರೆ ಅದು ಓಡ್ ಬರ್ತಾ ಇರೋ ಶೈಲಿ, ಅದು ಇರೋ ರೀತಿ ನೋಡ್ಬಿಟ್ರೆ ಯಪ್ಪ ಇದೇನೋ ಮಾಡ್ಬಿಡುತ್ತೆ ನಮಗೆ ಅನ್ನೋ ರೀತಿ ಇರುತ್ತೆ. ಆದ್ರೆ ಒಳಗಡೆ ಫುಲ್ಲು ಸಾಫ್ಟ್ ಇರುತ್ತೆ. ಅದೇ ರೀತಿ ಕಟಕ ರಾಶಿಯವರು ಹೊರಗಡೆ they might appear like the strongest of all. ಚಂದ್ರನ ಅಧಿಪತ್ಯ ಇರೋದ್ರಿಂದ ದುಂಡು ದುಂಡಾಗಿರ್ತಾರೆ, ಫ್ಲೆಶಿ ಆಗಿರ್ತಾರೆ, ಮೈ ಕೈ ತುಂಬ್ಕೊಂಡಿರ್ತಾರೆ. ಹಂಗಂತ ಒಳಗಡೆ ನೋಡಿದ್ರೆ ಫುಲ್ಲು ವೀಕ್ ಇರ್ತಾರೆ. ವೀಕ್ ಅಂತಲ್ಲ, ಎಮೋಷನಲ್ ಇರ್ತಾರೆ. ನೋಡೋದಕ್ಕೆ ಆ ವ್ಯಕ್ತಿ ಆರಡಿ ಇರ್ತಾನೆ, ಒಂದ್ ನೂರು ಕೆಜಿ ಇರ್ತಾನೆ, ಯಾವುದೋ ಒಂದು ಒಂದು ನಾಯಿ ಮರಿ ಸ್ಟೋರಿ ಹೇಳ್ತಿದ ತಕ್ಷಣ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಇದು ಕಟಕ ರಾಶಿ. ಇನ್ನು ಇವರ ಪಾಸಿಟಿವ್ ಕ್ವಾಲಿಟೀಸ್ ಏನು ತುಂಬಾ ಲೈಕ್ ಮಾಡ್ತಾರೆ ಜನ ಇವರಲ್ಲಿ ಈ ವಿಚಾರಗಳನ್ನ ಅಂತಂದ್ರೆ ಅವರ ಪೇಷನ್ಸ್, ತಾಳ್ಮೆ. ಇವರಿಗೆ ದಯೆ, ದಾಕ್ಷಿಣ್ಯ ತುಂಬಾ ಜಾಸ್ತಿ. ಮತ್ತೆ ಇವರು ತುಂಬಾ ಅಡ್ಯಾಪ್ಟಬಲ್. ಇವರು ಯಾವ ವಿಚಾರಕ್ಕೆ ಹೊಂದ್ಕೋಬೇಕೋ ಬೇಗ ಹೊಂದ್ಕೊಂಡ್ಬಿಡ್ತಾರೆ. ಈಗ ಇದು ಜಲತತ್ವ ರಾಶಿ ಅಲ್ವಾ, ಈಗ ನೀರ್ನ ನೀವು ಒಂದು ಗ್ಲಾಸ್ಗೆ ಹಾಕಿ ಗ್ಲಾಸ್ ಶೇಪ್ ಬರುತ್ತೆ, it takes the shape of the container. Cover ಒಳಗಡೆ ಹಾಕಿದ್ರೆ ಕವರ್ ಕವರ್ ಶೇಪ್ ಬರುತ್ತೆ. ಅದೇ ರೀತಿ ಇವರು ಕೂಡ. ಮತ್ತೆ ಇವರು ದೇಶಭಕ್ತರು ಕೂಡ. ದೇಶಭಕ್ತ ಗುಣ ಏನಕ್ಕೆ ಬರುತ್ತೆ ಅಂತಂದ್ರೆ ಇವರು ತಾಯಿ ತಂದೆಯನ್ನು ತುಂಬಾ ಪ್ರೀತಿಸ್ತಾರೆ. ತಾಯಿನ ಜಾಸ್ತಿ ಪ್ರೀತಿಸ್ತಾರೆ ಅಂತ ಹೇಳಿದೆ, ಬಟ್ ತಂದೆನ ಪ್ರೀತಿಸಲ್ಲ ಅಂತಲ್ಲ. ತಾಯಿ ಜೊತೆ ಜಾಸ್ತಿ ಅಟ್ಯಾಚ್ ಆಗಿರ್ತಾರೆ, ಬಟ್ ತಂದೆ ತಾಯಿಗೆ ಹೆಚ್ಚು ಗೌರವ ಕೊಡೋದು ಇವರೇ. ಮತ್ತು ಇವರು ತುಂಬಾ ಸೋಷಿಯಬಲ್ ಪರ್ಸನ್. ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋದ್ರೆ ಅವ್ರು ಇವ್ರ ಜೊತೆ ಚೆನ್ನಾಗಿ ಮಾತಾಡ್ಲಿ ಬಿಡ್ಲಿ, ಇವರಂತೂ ಹೋಗಿ ಹಾಯ್ ಅಂತ ನಕ್ಕೊಂಡು ಮಾತಾಡ್ಕೊಂಡು, ಇವ್ರು ನಗ್ತಾ ಇರೋದು ಪ್ಲಾಸ್ಟಿಕ್ ಸ್ಮೈಲ್ ಕೂಡ ಇರಲ್ಲ, ರಿಯಲಿಸ್ಟಿಕ್ ಆಗಿ ನಗ್ತಾರೆ, ಹೋಗಿ ಕೈ ಕುಲುಕ್ತಾರೆ. ಒಂದು ಪ್ರೆಸೆನ್ಸ್ ತುಂಬಾ ಚೆನ್ನಾಗಾಗುತ್ತೆ. ಇವ್ರು ಬಂದಾಗ ಒಂಥರ ಆ ಪಾರ್ಟಿ ಗೋಳಾಡ್ತಿದ್ರೆ ಇಲ್ಲ ಏನು ಅಷ್ಟೊಂದು ಲೈಟ್ ಇಲ್ಲ ಅದರಲ್ಲಿ ಅಂತಂದ್ರೆ they will make it enjoyable place. ಮತ್ತೆ ಇವ್ರು ಜಗಳ ಆಡಿದ್ರು ಜಾಸ್ತಿ ದಿನ ಅದನ್ನ ಸಾಧಿಸಲ್ಲ, ಜಾಸ್ತಿ ದಿನ ಇಟ್ಕೊಳ್ಳೋದಿಲ್ಲ ಅದನ್ನ ಮೈಂಡಲ್ಲಿ. ನೀರಲ್ಲಿ ಹರಿದು ಹೋದಂಗೆ, ಹುಣಸೆ ಹಣ್ಣು ಕಿವುಚಿ ನೀರಲ್ಲಿ ಬಿಟ್ಟಂಗೆ ಹರಿದು ಹೋಗಿರುತ್ತೆ. ಇವರು ಜಲತತ್ವ ರಾಶಿ ಅಲ್ವಾ. ಇನ್ನು ಇವರ ನೆಗೆಟಿವ್ ಟ್ರೈಟ್ಸ್ ಏನು ಅಂತಂದ್ರೆ, ಇದರಿಂದ ಇವ್ರಿಗೆ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋ ತರ ಹೇಳೋದು ಅಂತಂದ್ರೆ ಸುಳ್ಳು ಹೇಳೋದು ಜಾಸ್ತಿ. ಇವರು ಸುಳ್ಳು ಹೇಳೋದ್ರಲ್ಲೂ ಪಾಸಿಟಿವ್ ಇರುತ್ತೆ. ಅವಾಗಲೇ ನಾನು ಹೇಳಿದೆ ವಿಡಿಯೋದಲ್ಲಿ, ತಾಯಿಯ ಮಾತನ್ನು ಮೀರೋದಿಲ್ಲ, ಫ್ರೆಂಡ್ಶಿಪ್ಗೆ ಹೆಲ್ಪ್ ಮಾಡೋದನ್ನು ನಿಲ್ಸೋದಿಲ್ಲ ಅಂತ. ಇದು ಎರಡನ್ನೂ ಒಟ್ಟಿಗೆ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು? ಯಾರಾದ್ರೂ ಒಬ್ರಿಗೆ ಸುಳ್ಳು ಹೇಳಲೇಬೇಕು. ಡೆಫಿನೆಟ್ಲಿ ತಾಯಿಗೆ ಸುಳ್ಳು ಹೇಳ್ತಾರೆ. ಮತ್ತೆ ಇವ್ರಿಗೆ ಆಲ್ರೆಡಿ ಹೇಳ್ದಂಗೆ ಮೂಡ್ ಸ್ವಿಂಗ್ಸ್ ತುಂಬಾ ಜಾಸ್ತಿ, ಕಿರ್ಚು ಬಿಡ್ತಾರೆ ಜೋರಾಗಿ, ಆಮೇಲೆ ಬಂದು ಸಾರಿ ಕೇಳ್ಕೊತಾರೆ, ಬಟ್ ಕಿರ್ಚೋದಂತೂ ಕಿರ್ಚು ಬಿಡ್ತಾರೆ, ಅನ್ಪ್ರಿಡಿಕ್ಟಬಲ್ ಬಿಹೇವಿಯರ್ ತೋರಿಸ್ಬಿಡ್ತಾರೆ. ಮತ್ತೆ ಬಹಳ ಸೆಂಟಿಮೆಂಟಲ್ಲು, ಎಸ್ಪೆಷಲಿ ಫ್ರೆಂಡ್ಶಿಪ್ನಲ್ಲಿ ಇಷ್ಟು ಸೆಂಟಿಮೆಂಟಲ್ ಆದಾಗ ಏನನ್ಸುತ್ತೆ ಅಂದ್ರೆ, ಯಪ್ಪಾ ಇವ್ರು ಯಾರೋ ಕುಯ್ತಾ ಇದ್ದಾರೆ ಗುರು, ಬ್ಲೇಡ್ ಆಗ್ತಾ ಇದ್ದಾರೆ ಗುರು, ಆ ಥರ ಫೀಲಿಂಗ್ ಬರುತ್ತೆ. ಬಟ್ ಅವ್ರು ಒಳ್ಳೇದೇ ಹೇಳ್ತಿರ್ತಾರೆ, ಅವರು ಸೆಂಟಿಮೆಂಟಲ್ಲು ಅಷ್ಟೇ. ಮತ್ತೆ ಇನ್ನು ಇವರ ಈ ಎಮೋಷನಲ್ ಬಿಹೇವಿಯರ್ಗೆ ಇವರು ಪ್ರೌಡ್ ಫೀಲ್ ಆಗ್ತಾರೆ, ಹೆಮ್ಮೆ ಪಡ್ತಾರೆ. ಆದ್ರೆ ಅದು ಹೆಮ್ಮೆ ಪಡುವಂತ ವಿಚಾರ ಅಲ್ಲ. ಕೇರ್ನ ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಡ್ಬೇಕು, ಕೇರ್ನ ಯಾರಿಗೆ ಕೊಡಬಾರ್ದು ಅವ್ರಿಗೆ ಕೊಟ್ಬಿಟ್ಟು ಹೆಮ್ಮೆ ಪಟ್ರೆ ಅದರಿಂದ ನಷ್ಟ ನಿಮಗೇನೆ, ಬೇರೆಯವ್ರಿಗೆ ಲಾಭ ಆಗುತ್ತೆ, ನಿಮಗೆ ನಷ್ಟ. ಅದು ಹೆಮ್ಮೆ ವಿಚಾರನೂ ಅಲ್ವೇ ಅಲ್ಲ. ಮತ್ತು ಇವರು ಸ್ವಲ್ಪ ಸೋಂಬೇರಿಗಳು ಅಂತಾನೂ ಹೇಳ್ಬೇಕು. ಸೋಂಬೇರಿತನ ಏನಕ್ಕೆ ಬರುತ್ತೆ ಅಂತಂದ್ರೆ, ಆಗ್ಲೇ ಹೇಳಿದೆ ಇವರು ತುಂಬಾ ಫಿಕಲ್ ಮೈಂಡೆಡ್. ಈಗ ಐದು ನಿಮಿಷ ಈಗ ಡಿಸೈಡ್ ಮಾಡಿದ್ದು ಇನ್ನು ಐದು ನಿಮಿಷ ಇರೋದಿಲ್ಲ ಅಂತ. ಅದೇನಾಗ್ತಿರುತ್ತೆ, ಆ ಥರ ಚೇಂಜಿಂಗ್ ಡಿಸಿಷನ್ಸ್ ಇಂದ ಪ್ರೊಕ್ರಾಸ್ಟಿನೇಷನ್ ಜಾಸ್ತಿ ಆಗ್ತಾ ಇರುತ್ತೆ, ಮುಂದಕ್ಕೆ ಆಗ್ತಾ ಹೋಗ್ತಾರೆ. ಆಯ್ತು ಬಿಡು ನಾಳೆ ಓದೋಣ, ಆಯ್ತು ಬಿಡು ನಾಳೆ ಮಾಡೋಣ, ಇದನ್ನ ಮಾಡಿದ್ಮೇಲೆ ಕೊನೆಗೆ ಲೇಜಿ ಅಂತಾನೆ ತೋರಿಸ್ಕೊಳ್ಳುತ್ತದು. ಇನ್ನು ಕಟಕ ರಾಶಿಯವರಿಗೆ ಬೆಸ್ಟ್ ಸೂಟೆಡ್ ಪ್ರೊಫೆಷನ್ಸ್ ಯಾವುದು ಅಂತ ಹೇಳಿದ್ರೆ ಆಸ್ಟ್ರಾಲಜರ್ಸ್ ಆಗ್ಬೋದು. ಆದ್ರೆ ಆಸ್ಟ್ರಾಲಜರ್ಸು ಎಲ್ಲ ಆಗಕ್ಕಾಗಲ್ಲ. ಬುಧ ಚೆನ್ನಾಗಿರ್ಬೇಕು, ಮತ್ತೆ ಕುಜ ಚೆನ್ನಾಗಿರ್ಬೇಕು, ಶುಕ್ರನು ಚೆನ್ನಾಗಿರ್ಬೇಕು, ಗ್ರಹಿಸೋ ಶಕ್ತಿ ಚೆನ್ನಾಗಿರ್ಬೇಕು, ಅವಾಗ ಆಸ್ಟ್ರಾಲಜರ್ಸ್ ಆಗ್ತಾರೆ. ಇಲ್ಲ ಅಂತಂದ್ರೆ ಸುಮ್ಮನೆ ನೀವು ಎಮೋಷನಲ್ ಅಂತ ನೀವು ಆಸ್ಟ್ರಾಲಜರ್ ಆದ್ರೆ ಅವ್ರು ಅಳ್ತಿರ್ತಾರೆ, ನೀವು ಜೊತೆ ಕೂತ್ಕೊಂಡು ಅಳ್ತಿರ್ತೀರಿ ಅಷ್ಟೇ. ಇನ್ನು any kind of artist, film, song, painting, sketching ಯಾವುದು ಬೇಕಾದರೂ ಸೂಟ್ ಆಗುತ್ತೆ. ಯಾಕೆಂತಂದ್ರೆ ಇವರು ವಾಟರ್ ಬೇಸ್ ಸೈನ್ ಅಲ್ವಾ, ಜಲತತ್ವ ರಾಶಿ, ಕ್ರಿಯೇಟಿವಿಟಿ ಕೂಡ ಇರುತ್ತೆ. ಇಮ್ಯಾಜಿನರಿ, ಚಂದ್ರ ಅಂದ್ರೆ ಇಮ್ಯಾಜಿನೇಷನ್, ಇಲ್ಯೂಷನ್ ಅಂತ. ಇಲ್ಯೂಷನ್ ಮೇಲೆ ಎಷ್ಟೋ ಮೂವೀಸ್ಗಳು ಮಾಡಿ ಸಕ್ಸಸ್ ಆಗಿರೋದು ಎಷ್ಟೊಂದಿದೆ ಹಿಸ್ಟ್ರಿಯಲ್ಲಿ. ಸೊ ಆ ಕಾರಣದಿಂದ ಇವರು ಆ ಫೀಲ್ಡ್ಗೂ ಸೆಟ್ ಆಗ್ತಾರೆ. ಫೇಮಸ್ಸು ಅನ್ಫೇವರೇಟ್ ರಿತಿಕ್ ರೋಷನ್ ಅವರು ಕೂಡ ಕಟಕ ರಾಶಿಯವರು. ಫೈನಾನ್ಸ್ ರಿಲೇಟೆಡ್ ವಿಚಾರದಲ್ಲೂ ಮಾಡ್ಬೋದು, ಅಕೌಂಟ್ಸ್ ಅಲ್ಲೂ ಮಾಡ್ಬೋದು. ಆದ್ರೆ ಚಂದ್ರ ಏನಾದ್ರು ನಿಮ್ಮ ಜನ್ಮ ರಾಶಿಯಲ್ಲಿ ಚೆನ್ನಾಗಿಲ್ಲ ಅಂತಂದ್ರೆ ಸ್ವಲ್ಪ ತೊಂದರೆ. ಮತ್ತೆ ಬುಧಾನು ನೋಡ್ಕೊಂಡು ಮಾಡ್ಬೇಕು, ನಿಮ್ಮ ಜನ್ಮ ಜಾತಕ ಚೆಕ್ ಮಾಡಿಸ್ಕೊಂಡು ಮಾಡ್ಕೊಳ್ಳಿ. ಅದಾದ್ಮೇಲೆ ಎಂಟರ್ಪ್ರಿನರ್ಸ್, ಬಿಸ್ನೆಸ್ ಪ್ರೊಪ್ರೈಟರ್ಸ್ ಇದು ಮಾಡ್ಬೋದು. ಇನ್ನು ಬೆಸ್ಟ್ ಪ್ರೊಫೆಸರ್ಸ್ ಆಗ್ಬೋದು. ಇವ್ರು ಆಲ್ರೆಡಿ ಬೇರೆಯವ್ರಿಗೆ ಇನ್ಸ್ಟ್ರಕ್ಷನ್ ಕೊಡೋದ್ರಲ್ಲೇ ಪ್ರೈಡ್ ತಗೋತಾರೆ ಅಂತ ಹೇಳಿದೆ. ಆ ಕಾರಣದಿಂದ you can be teachers. ಒಂದು ಫೇಮಸ್ ಥಿಂಗ್ ಏನು ಅಂತಂದ್ರೆ ಗುರು ಜುಪಿಟರ್ ಅವನು ಉಚ್ಚನಾಗೋದು, ಎಕ್ಸಾಲ್ಟೆಡ್ ಆಗೋದು ಕಟಕ ರಾಶಿಯಲ್ಲಿ. ಯಾಕೆ ಅಂತಂದ್ರೆ the best lecture comes out when you are really giving the lecture out of your heart. ಮನಸ್ಸಾರಿ ನೀವು ಅದನ್ನು ಹೇಳ್ತಾ ಇದ್ದೀರಾ ಅಂತಂದ್ರೆ ಆ ಲೆಕ್ಚರಿಂಗು ಯಾವುದೇ ಭಾಷೆಲಿರಲಿ ಯಾವುದೇ ರೀತಿಯಲ್ಲಿರಲಿ ಜನಕ್ಕೆ ಅರ್ಥ ಆಗುತ್ತೆ. ಆ ಕಾರಣದಿಂದನೇ ಆ ಪ್ಲೇಸ್ಮೆಂಟ್ ಹಂಗಿರೋದು. ಪಬ್ಲಿಕ್ ಸರ್ವಿಸು, ಪಬ್ಲಿಕ್ ಸರ್ವಿಸ್ ಅಂತಂದ್ರೆ ಗೌರ್ಮೆಂಟ್ ಆಫೀಸರ್ಸು ಆಗ್ಬೋದು, I A S, I P S, I R S, ಇಲ್ಲ ಅಥವಾ ಎನ್ ಜಿ ಒಗಳು ಆಗುತ್ತೆ, ಇಲ್ಲ ಸೋಷಿಯಲ್ ಸರ್ವಿಸ್ ಅದು ಕೂಡ ಆಗುತ್ತೆ. ಇನ್ನು ರೆಸ್ಟೋರೆಂಟ್ ಬಿಸ್ನೆಸ್ಸು, ಚಂದ್ರ ಅಂತ ಬಂದು ಕೂಡಲೇ ಮನಸ್ಸಿಗೆ ಬರೋದು ಫಸ್ಟು ಮನಸ್ಸಿಗೆ ಇಷ್ಟವಾದ ತಿಂಡಿ, ಎಸ್ಪೆಷಲಿ ಫುಡ್ಡೀಸ್ಗೆ. ಸೊ ದಿನನಿತ್ಯ ನೀವು ತಿನ್ನುವಂಥ ಆಹಾರ, ದಿನನಿತ್ಯ ಬಳಸುವಂಥ ತಿಂಡಿ ತಿನಿಸು, ಇಂಥದ್ದು ಮೇಲೆ ಚಂದ್ರನ ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ. ಸೊ ರೆಸ್ಟೋರೆಂಟ್ ಬಿಸ್ನೆಸ್ ಮಾಡ್ಬೋದು, ಬೇಕ್ರಿ ಮಾಡ್ಬೋದು, ಡೈಲಿ ಬೇಸಿಸಲ್ಲಿ ಜನ ತಿಂತಾರಲ್ಲ ಅಂಥ ವಿಚಾರದಲ್ಲಿ ನೀವು ಬಿಸ್ನೆಸ್ ಮಾಡ್ಬೋದು. ಅಥವಾ B H M, bachelor of hotel management, restaurant managers, ಇದೆಲ್ಲನೂ ಆಗ್ಬೋದು. ಸೊ ಇದಿಷ್ಟು ಕಟಕ ರಾಶಿಯವರ ಸಹಜ ಗುಣ ಸ್ವಭಾವಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಇದೇ ರೀತಿ ನಿಮ್ಮ ಸಪೋರ್ಟ್ನ ಕೊಡಿ ಅಂತ ಹೇಳ್ತಾ, thank you for watching the video.